ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
17 ಗಂಟೆಗಳಿಂದ ಸಿಸಿಬಿ ಕಸ್ಟಡಿಯಲ್ಲಿರುವಂತಹ ಸ್ನೇಹಮಯಿ ಕೃಷ್ಣ ಆಡಿಯೋ ಸಂಬಂಧ ವಿಚಾರಣೆಯನ್ನ ಸಿಸಿಬಿ ನಡೆಸ್ತಾ ಇದ್ದು, ವಿಚಾರಣೆ ನಡೆಸಿ ಸ್ಟೇಷನ್ ಬೇಲ್ ಕೊಡುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಕೋರ್ಟ್ ಮುಂದೆ ಹಾಜರುಪಡಿಸುವಂತಹ ಸಾಧ್ಯತೆ ಕೂಡ ತಳ್ಳಿ ಹಾಕೋ ಹಾಗಿಲ್ಲ. ಕೋರ್ಟ್ ಮುಂದೆ ಹಾಜರುಪಡಿಸಿ ಕಸ್ಟಡಿಗೆ ಕೇಳಬಹುದು, ಕಸ್ಟಡಿಗೆ ಪಡೆದು ಮತ್ತಷ್ಟು ವಿಚಾರಣೆ ನಡೆಸುವಂತಹ ಸಾಧ್ಯತೆಯೂ ಇದೆ. ಸಾಧ್ಯತೆಗಳು ಇಲ್ಲಿ ಕಂಡು ಬರ್ತಾ ಇರೋದು ಒಂದೋ ಸ್ಟೇಷನ್ ಬೇಲನ್ನು ಕೊಡೋದು, ಇಲ್ಲ ಕೋರ್ಟ್ ಮುಂದೆ ಹಾಜರುಪಡಿಸೋದು, ನಂತರ ತಮ್ಮ ಕಸ್ಟಡಿಗೆ ಕೇಳಬಹುದು. ಈ ಬಗ್ಗೆ ಡೀಟೇಲ್ಸ್ ಪಡಿತಾ ಹೋಗೋಣ. ನಮ್ಮ ಪ್ರತಿನಿಧಿ ಪ್ರದೀಪ್ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ದೂರನ್ನ ಕೊಡ್ತಾ ಬಂದಿದ್ದಂತಹ ಸ್ನೇಹಮಯಿ ಕೃಷ್ಣ ಅವರನ್ನೇ ಈಗ ಲಾಕ್ ಮಾಡಲಾಗಿರುವಂತದ್ದು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಏನೇನು ಬೆಳವಣಿಗೆಗಳಾಗ್ತಾ ಇದೆ? ಅವರಿಗೆ ಈಗ ಸ್ಟೇಷನ್ ಬೇಲ್ ಸಿಗುವಂತ ಸಾಧ್ಯತೆ ಎಷ್ಟಿದೆ ಅಥವಾ ಕೋರ್ಟ್ ಎದುರುಗಡೆ ಹಾಜರುಪಡಿಸೋದಕ್ಕೆ ಸಿದ್ಧತೆಗಳಾಗ್ತಾ ಇದೆಯಾ?
ಪ್ರತಿಮಾ, ಮೂಡಾದ ಮಾಜಿ ಆಯುಕ್ತರಾಗಿರುವಂತಹ ನಟೇಶ್ ಅವರ ವಿರುದ್ಧ ಸಾಮಾಜಿಕ ಜಾಲತಾಣಗಳಲ್ಲಿ ಫೋರ್ಜರಿ ಡಾಕ್ಯುಮೆಂಟ್ಸ್ಗಳ ಬಗ್ಗೆ ಅಪಪ್ರಚಾರವನ್ನು ಮಾಡೋದು ಅಥವಾ ಸುಳ್ಳು ಮಾಹಿತಿಯನ್ನು ಹಂಚಿಕೊಂಡ ವಿಚಾರವಾಗಿ ಸ್ನೇಹಮಯಿ ಕೃಷ್ಣ ವಿರುದ್ಧ ಬೆಂಗಳೂರಿನ ಸೈಬರ್ ಕ್ರೈಮ್ ಠಾಣೆಯಲ್ಲಿ ದಾಖಲಾಗಿದ್ದ ಪ್ರಕರಣದ ಸಂಬಂಧ ಈಗ ಅವ್ರನ್ನ ನಿನ್ನೆನೆ ಬಂಧಿಸಿರುವಂತಹ ಸಿಸಿಬಿ ಪೊಲೀಸರು ಅವ್ರನ್ನ ನಿರಂತರವಾಗಿ ಕಳೆದ 17 ಗಂಟೆಯಿಂದ ಸಹ ವಿಚಾರಣೆಯನ್ನು ನಡೆಸ್ತಾ ಇರುವಂತದ್ದು. ತಡರಾತ್ರಿವರೆಗೂ ಅವ್ರನ್ನ ಬೆಂಗಳೂರಿನ ಸಿಸಿಬಿ ಕಚೇರಿಯಲ್ಲಿ ಇಟ್ಕೊಂಡಿದ್ದು, ತದನಂತರ ಅವ್ರನ್ನ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಕರೆತಂದು ಅವ್ರಿಗೆ ಇಲ್ಲಿ ಈಗ ತಡರಾತ್ರಿ ತನಕ ವಿಚಾರಣೆ ಮಾಡಿ ನಂತರ ಅವ್ರಿಗೆ ಈಗ ಅರೆಸ್ಟ್ ಅನ್ನ ಕೊಟ್ಟಿರುವಂತದ್ದು. ಅಂದ್ರೆ ಈಗ ಇನ್ನೊಂದು ವಿಚಾರ ಗೊತ್ತಾಗ್ತಾ ಇರುವಂತದ್ದು, ಈ ನಟೇಶ್ ಅವ್ರಿಗೆ ಏನ್ ಮಾತಾಡಿದ್ದಾರೆ ಆಡಿಯೋದಲ್ಲಿ ಅಂತ ಇನ್ನೊಬ್ರು ವ್ಯಕ್ತಿ ಇದ್ರು, ಆ ವ್ಯಕ್ತಿಯನ್ನು ಸಹ ಈಗ ಸಿಸಿಬಿ ಪೊಲೀಸರು ಕರೆತಂದು ವಿಚಾರಣೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಯಾಕಂತ ಹೇಳಿದ್ರೆ ಈ ಆಡಿಯೋಗೆ ಸಂಬಂಧಪಟ್ಟಂತೆ ಈ ಆಡಿಯೋವನ್ನ ಲೀಕ್ ಮಾಡಿದ್ಯಾರು ಮತ್ತು ಆ ಆಡಿಯೋನ ಬೇರೆಯವ್ರಿಗೆ ಕೊಟ್ಟಿದ್ದು ಯಾಕೆ, ಮತ್ತೆ ಆಡಿಯೋ ನಿಜವಾಗ್ಲೂ ಅಸಲಿನ ನಕಲಿನ ಅನ್ನೋದು ಈಗ ಯಾರು ಆ ಸ್ನೇಹಮಯಿ ಕೃಷ್ಣ ಅವರಿಗೆ ಆಡಿಯೋವನ್ನ ಕಳಿಸಿದ್ರು ಅವರಿಂದನೇ ಗೊತ್ತಾಗಬೇಕಾಗಿರುವಂತದ್ದು. ಹೀಗಾಗಿ ಸಿಸಿಬಿ ಪೊಲೀಸರು ಅವ್ರಿಗೂ ಸಹ ಈಗ ಗಾಳವನ್ನ ಹಾಕಿದ್ದು ಅವರನ್ನು ಸಹ ಕರೆತಂದು ವಿಚಾರಣೆ ನಡೆಸುವಂತಹ ಸಾಧ್ಯತೆ ದಟ್ಟವಾಗಿರುವಂತದ್ದು. ಇನ್ನು ಮತ್ತೊಂದು ಕಡೆಯಲ್ಲಿ ಈಗ ಸಿಸಿಬಿ ಪೊಲೀಸರ ಮುಂದೆ 2-3 ಆಪ್ಷನ್ ಇರುವಂತದ್ದು. ಈಗ ಯಾಕಂತ ಹೇಳಿದ್ರೆ ಈಗ ಸ್ನೇಹಮಯಿ ಕೃಷ್ಣ ವಿರುದ್ಧ ದಾಖಲಾಗಿರುವಂತಹ ಕೇಸ್ಗಳಲ್ಲಿ ಹಾಕಿರುವ ಸೆಕ್ಷನ್ಗಳೆಲ್ಲವೂ ಸಹ ಬಿಲೋ 7 ಇಯರ್ಸ್ ಇರುವಂತದ್ದು. ಹೀಗಾಗಿ ಅವ್ರನ್ನ ಬಂಧಿಸಿದ ನಂತರ ಅವ್ರಿಗೆ ಸ್ಟೇಷನ್ ಬೇಲನ್ನು ಕೂಡ ಕೊಡಬಹುದಂತಹ ಚಾನ್ಸಸ್ ಇರುವಂತದ್ದು. ಅಂದ್ರೆ ಅವ್ರಿಗೆ ಜೆಸಿ ಕಳಿಸದೆ ಅವರಿಗೆ ಸ್ಟೇಷನ್ ಬೇಲನ್ನ ಕೊಡುವಂತಹ ಸಾಧ್ಯತೆ ಇರುವಂತದ್ದು. ಅದಾದ್ರೂ ಸಹ ಈಗ ಏನು ಕೋರ್ಟ್ ಮುಂದೆ ಅವ್ರನ್ನ ಹಾಜರುಪಡಿಸಿ ಈ ಒಂದು ಸಂಬಂಧಪಟ್ಟಂತ ವಿಚಾರಣೆಗೆ ನಮಗೆ ಮತ್ತಷ್ಟು ದಿನ ಅವರು ಬೇಕಾಗಿರೋದ್ರಿಂದ ಅವರ ಕಸ್ಟಡಿಗೆ ನೀಡಿ ಅಂತ ಹೇಳಿ ಮನವಿಯನ್ನು ಕೂಡ ಸಿಸಿಬಿ ಪೊಲೀಸರು ಮಾಡ್ಕೊಂಡ್ರೆ ಆ ಕೋರ್ಟ್ ಅದಕ್ಕೆ ಒಪ್ಪಿಗೆ ನೀಡಿ ಕೂಡ ಕಸ್ಟಡಿಗೆ ನೀಡಬಹುದು ಅಥವಾ ತದನಂತರ ಅವ್ರನ್ನ ಜೆಸಿ ಕಳಿಸ್ಬೋದು. ಇದು ಕೋರ್ಟ್ ಮುಂದೆ ನಿಂತಿರುವಂತದ್ದು ವಿಚಾರ. ಸದ್ಯಕ್ಕೆ ಈಗ ಸಿಸಿಬಿಯ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಸ್ನೇಹಮಯಿ ಕೃಷ್ಣ ಅವರಿದ್ದು ಅವರ ಮಗ ಕೂಡ ಇಲ್ಲೇ ಇರುವಂತದ್ದು.
ರೈಟ್,
ಈಗ ಇನ್ನೊಬ್ಬ ವ್ಯಕ್ತಿಯನ್ನ ಕರೆತಂದು ತದನಂತರ ಯಾವುದೇ ರೀತಿಯಾಗಿ ವಿಚಾರಣೆ ನಡೆಯುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಪ್ರತಿಮಾ.
Thank you ತಮ್ಮೆಲ್ಲ ಮಾಹಿತಿಗೆ. ಹುಬ್ಬಳ್ಳಿ ಸಬ್ ಜೈಲಿನಲ್ಲಿ ಅತಿ ದೊಡ್ಡ ಕರ್ಮಕಾಂಡ ನಡೆದಿದೆ. ಆರೋಪಿಗಳಿಗೆ ಜೈಲಿನ ಒಳಗೆ ಸಿಗುತ್ತೆ ಗಾಂಜಾ ಎಣ್ಣೆ. ಕಾರಾಗೃಹದಲ್ಲಿ ರೌಡಿಗಳಿಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ? ಸುಪ್ರೀಂನಿಂದ ಅಷ್ಟು ದೊಡ್ಡ ಮಟ್ಟಿಗೆ ಚಾಟಿ ಬೀಸದ ಮೇಲೂ ಕೂಡ ಏನೂ ಸರಿ ಹೋಗಿಲ್ವಾ? ಹಣ ಕೊಟ್ರೆ ಜೈಲಿನಲ್ಲೇ ಎಲ್ಲ ಸೌಲಭ್ಯ ಸಿಗುತ್ತೆ. ಜೈಲಿನಲ್ಲಿ ವಿಚಾರಣಾಧೀನ ಕೈದಿಗಳ ಬಿಂದಾಸ್ ಲೈಫ್ ಹೇಗಿದೆ ಅನ್ನೋದಕ್ಕೆ ಸಾಕ್ಷಿ ದೃಶ್ಯಗಳು. ಮೊಬೈಲ್ ಬ್ಯಾನ್ ಆಗಿದೆ, ಆದರೂ ಜೈಲಿನಲ್ಲೇ ಸೆಲ್ಫಿ ಕ್ಲಿಕ್ಕಿಸ್ತಾರೆ. ಉಪಕಾರಾಗೃಹದಲ್ಲಿ ಜಾಲಿ ಲೈಫ್ ನಡೆಸ್ತಾ ಇರುವಂತಹ ವಿಚಾರಣಾಧೀನ ಕೈದಿಗಳ ಜೀವನ ಹೇಗೆ ನಡೀತಿದೆ ಜೈಲೊಳಗೆ ಅಂತನ್ನೋದಕ್ಕೆ ಸಾಕ್ಷಿ ಈ ವಿಡಿಯೋ ವೈರಲ್ ಆಗಿದೆ. ಮೊಬೈಲ್ ಬ್ಯಾನ್ ಆಗಿದೆ, ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮಾದಕ ದ್ರವ್ಯ ವಸ್ತುಗಳನ್ನು ಸಾಗಾಟ ಮಾಡೋ ಹಾಗಿಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟವಾದಂತಹ ಸೂಚನೆ ಇದೆ. ಇಷ್ಟಾಗ್ಯೂ ಇದೇ ರೀತಿಯಲ್ಲಿ ಈ ಜೈಲಿನಲ್ಲಿ ಕೈದಿಗಳ ಬಿಂದಾಸ್ ಲೈಫ್.